ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ chikkamagaluru, ಕರ್ನಾಟಕ ಬೆಳೆಗಾರರ ಒಕ್ಕೂಟ, ಮಲೆನಾಡು ನಾಗರಿಕ ರೈತ ಹಿತ ಸಂರಕ್ಷಣಾ ಸಮಿತಿ ಶೃಂಗೇರಿ ಕ್ಷೇತ್ರ ಇವರುಗಳ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳು, ಕನ್ನಡಪರ ಸಂಘಟನೆಗಳು, ದಲಿತ ಮತ್ತು ರೈತಪರ ಸಂಘಟನೆಗಳ ರೈತ ಮತ್ತು ಅರಣ್ಯ ಇಲಾಖೆ ಸಂಘರ್ಷ ತಪ್ಪಿಸಿ ಮಲೆನಾಡಿನ ಜನಜೀವನ ಉಳಿಸುವಂತೆ ಒತ್ತಾಯಿಸಿ ಜೂನ್ ಒಂಬತ್ತರಂದು ಚಿಕ್ಕಮಗಳೂರಿನಲ್ಲಿ ಬೃಹತ್ ರೈತ ಸಮಾವೇಶ ನಡೆಯಲಿದೆ ಎಂದು ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ ಅಧ್ಯಕ್ಷರಾದ ಎಸ್ ವಿಜಯಕುಮಾರ್ ತಿಳಿಸಿದರು.
ಜಿಲ್ಲೆಯ ಹಲವಾರು ಸಮಸ್ಯೆಗಳ ಬಗ್ಗೆ ನಾವು ನಿರಂತರವಾಗಿ ಅರಣ್ಯ ಮತ್ತು ಕಂದಾಯ ಭೂಮಿಗಳ ಸಮಸ್ಯೆ, ರೈತ ರೈತರ ಸಮಸ್ಯೆಗಳ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ತಮಗೆಲ್ಲ ಗೊತ್ತಿದ್ದ ವಿಷಯ. ತಮ್ಮೆಲ್ಲರ ಸಹಕಾರದಿಂದ ಇವತ್ತು ಅಂತಿಮ ಘಟ್ಟಕ್ಕೆ ಬರ್ತಕ್ಕಂಥ ಪರಿಸ್ಥಿತಿ ನಮಗೆ ಒಂದು ಸುಳಿವು ಸಿಗ್ತಾ ಇದೆ. ಬಹಳ ಪ್ರಮುಖವಾಗಿ ಏನಪ್ಪ ಅಂತ ಹೇಳಿದ್ರೆ, ಯಾಕೆ ಅಂತಿಮ ಘಟ್ಟಕ್ಕೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಇಡೀ ರಾಜ್ಯದ ಡೀಮ್ಡ್ ಸಮಸ್ಯೆ ಏನು ನಾವು ಹೇಳ್ತಾ ಇದ್ವಿ, ಆ ಡೀಮ್ಡ್ ಸಮಸ್ಯೆಗೆ ಈಗಾಗಲೇ ಸುಪ್ರೀಂ ಕೋರ್ಟು ಮಾರ್ಚ್ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗೋದಾವರ್ಮನ್ ಅಂಡ್ ಅದರ್ಸ್ ಅಂತಕ್ಕಂಥ ಒಂದು ತೀರ್ಪಿನಲ್ಲಿ ಈಗಾಗಲೇ ಹೇಳಿದೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಡೀಮ್ಡ್ ಫಾರೆಸ್ಟಲ್ಲಿರ್ತಕ್ಕಂಥ ಜನ ಮತ್ತು ಜನವಸತಿ ಹಾಗೂ ಯಾವೆಲ್ಲ ಸರ್ಕಾರಿ ಕಟ್ಟಡ ಅಥವಾ ಇತರೆ ಇರ್ತಕ್ಕಂಥ ಸರ್ಕಾರಿ ಅಗತ್ಯತೆಗಳನ್ನು ಕಡ್ಡಾಯವಾಗಿ ಬಿಟ್ಟು ಹೊಸ ಪಟ್ಟಿಯನ್ನು ಮಾಡಿ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಆದೇಶವನ್ನು ಮಾಡಿದೆ. ಇದಕ್ಕೆ ಈಗಾಗ ರಾಜ್ಯ ಸರ್ಕಾರಕ್ಕೆ ಈ ಸೂಚನೆಯನ್ನು ಕೊಟ್ಟಿದೆ, ರಾಜ್ಯ ಮಟ್ಟದಲ್ಲಿ ಒಂದು ಸಮಿತಿಯನ್ನು ಮಾಡಬೇಕು ಅಂತೇಳಿ, ಹಾಗೆ ಜಿಲ್ಲಾ ಮಟ್ಟದಲ್ಲಿ ಒಂದು ಸಮಿತಿಯನ್ನು ಮಾಡಿ ಈ ಡೀಮ್ಡ್ ಫಾರೆಸ್ಟ್ನ ಪರಿ ಪರಿಷ್ಕರಣೆ ಬಗ್ಗೆ ಈಗಾಗಲೇ ತೀರ್ಮಾನವನ್ನು ತಗೊಂಡಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾವೇಶದ ಪ್ರಯುಕ್ತ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಮೆರವಣಿಗೆ ಹಮ್ಮಿಕೊಂಡಿದ್ದು, ಸಮಾವೇಶಕ್ಕೆ ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್, ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ, chikkamagaluru ವಿಧಾನಸಭಾ ಕ್ಷೇತ್ರ ಶಾಸಕ ಎಚ್ ಡಿ ತಮ್ಮಯ್ಯ, ಶೃಂಗೇರಿ ವಿಧಾನಸಭಾ ಕ್ಷೇತ್ರ ಶಾಸಕ ಟಿಡಿ ರಾಜೇಗೌಡ, ತರೀಕೆರೆ ವಿಧಾನಸಭಾ ಕ್ಷೇತ್ರ ಶಾಸಕ ಜಿಎಚ್ ಶ್ರೀನಿವಾಸ್, ಕಡೂರು ವಿಧಾನಸಭಾ ಕ್ಷೇತ್ರ ಶಾಸಕ ಕೆಎಸ್ ಆನಂದ್, ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ಶಾಸಕಿ ನಯನಾ ಮೋಟಮ್ಮ, ವಿಧಾನ ಪರಿಷತ್ ಶಾಸಕರಾದ ಎಸ್ಎಲ್ ಭೋಜೇಗೌಡ ಹಾಗೂ ಸಿಟಿ ರವಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಸಮಸ್ಯೆಗಳಿದೆ, ಇನಾಮ್ ಭೂಮಿ ಸಮಸ್ಯೆ ಇದೆ, ಕಳಸ ಇನಾಮ್ ಭೂಮಿ ಸಮಸ್ಯೆ ಹಾಗೆಯೇ ಉಳ್ಕೊಂಡಿದೆ. ಇಲ್ಲಿ I D ಪೀಠ ಇನಾಮ್ ಭೂಮಿ ಇರ್ಬೋದು ಅಥವಾ ಬಿಸಗ್ನಿ ಮಠದ ಇನಾಮ್ ಭೂಮಿ ಇರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಇನಾಮ್ ಭೂಮಿ ಸಮಸ್ಯೆ ಇದೆ. ಅದನ್ನು ಪರಿಹರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗೆ ಸೊಪ್ಪಿನ ಬೆಟ್ಟ ಸಮಸ್ಯೆಗಳಿದೆ. ಆ ಸೊಪ್ಪಿನ ಬೆಟ್ಟ ಸಮಸ್ಯೆ, ಕಾನು, ಈ ಥರ ಭೂಮಿಗಳಿರ್ತಕ್ಕಂಥ ನಮ್ಮ ರೈತರ ಹಕ್ಕನ್ನು ಉಳಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ದೊಡ್ಡ ಮಟ್ಟದ ಸಮಾವೇಶನ ಮಾಡ್ತಾ ಇದ್ದೀವಿ. ಇಲ್ಲಿ ದಿನ ದಿನೇ ನಮಗೆ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇರತಕ್ಕಂಥದ್ದು ಏನಂದ್ರೆ, ಪ್ರಾಣಿಗಳು ಮನೆ ಬಾಗಿಲಿಗೆ ಬರ್ತಕ್ಕಂಥ ಕೆಲಸ ಆಗ್ತಾ ಇದೆ.
ಸತ್ರ ಹತ್ತರಿಂದ ಹದಿನೈದು ಲಕ್ಷ ಪರಿಹಾರ ಕೊಡ್ತಾ ಇದ್ದಾರೆ. ಜೀವ ಮರಳಿ ಬರೋದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸತ್ಯ. ನಾವು ಹೇಳ್ತಾ ಇದ್ದೀವಿ, ನೀವು ಶಾಶ್ವತವಾದ ಪರಿಹಾರ ಹೇಳಿ, ಶಾಶ್ವತವಾದ ಪ್ರಿವೆಂಟೇಷನ್ ಏನು ಮಾಡ್ಬೇಕು ಹೇಳಿ, ಅದನ್ನು ಮಾಡಿ. ತಜ್ಞರು ಇಷ್ಟೆಲ್ಲ ಇದೆ, ನೀವೇನೇನೋ ಆಲೋಚನೆ ಮಾಡ್ತೀರಿ, ಎಲ್ಲೆಲ್ಲ ದುಡ್ಡು ಖರ್ಚು ಮಾಡ್ತೀರಿ, ನಿಮ್ಮ ಆಲೋಚನೆಯಂತೆ ಶಾಶ್ವತವಾಗಿ ಪ್ರಾಣಿಗಳು ಬರ್ದಂಗೆ ಏನು ಮಾಡಬೇಕು ಅದನ್ನು ಮಾಡಿ ಅಂತಕ್ಕಂಥದ್ದನ್ನು ನಾವು ಒತ್ತಡವನ್ನು ತರ್ತಕ್ಕಂಥ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ form fifty seven form fifty seven ಅರ್ಜಿಗಳನ್ನು ಮಲೆನಾಡಿನ ಎಲ್ಲ, ಅಂದರೆ ಕೂರ್ಗ್ ಇರ್ಬೋದು, ಹಾಸನ್ ಇರ್ಬೋದು, chikkamagaluru ಇರ್ಬೋದು, ಶಿವಮೊಗ್ಗ ಇರ್ಬೋದು, ಎಲ್ಲ ಮಲೆನಾಡಿನ ಪ್ರದೇಶಗಳಲ್ಲಿ ಇವತ್ತು ಫಾರಂ ಫಿಫ್ಟಿ ಸೆವೆನ್ನ ಯಥಾವತ್ತಾಗಿ ಸುಮೋಟೋ ವಜಾ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಫಾರಂ ಫಿಫ್ಟಿಯ ಯಥಾನಕಲನ್ನ ಹಾಗೆ ಫಾರಂ ಫಿಫ್ಟಿ ಸೆವೆನ್ ಅಲ್ಲಿ ತಂದಿದ್ದಾರೆ. ಅಂದ್ರೆ ಫಾರಂ ಫಿಫ್ಟಿಗೆ ತಿದ್ದುಪಡಿ ತಂದಾಗ ಫಿಫ್ಟಿ ತ್ರೀ ಮಾಡಿದ್ರು. ಆ ಫಿಫ್ಟಿ ತ್ರೀಯಲ್ಲಿ ಪ್ಲಾಂಟೇಶನ್ಗೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಕೊಡ್ತಕ್ಕಂಥ ಅವಕಾಶಗಳಿದ್ದು, ಆದರೆ ಇವರು ಈಗ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಫಿಫ್ಟಿ ಸೆವೆನ್ ಅನ್ನೇ ಯಥಾವತ್ತಾಗಿ ಕಳೆದ ಸರ್ಕಾರ ಜಾರಿಗೆ ತಂದಿದ್ರಿಂದ ಆವಾಗಲೇ ಅವರು ಅರ್ಜಿ ಎಲ್ಲ ಪಡೆದಿದ್ದಾರೆ. ಆದರೆ ಇವತ್ತಿರ್ತಕ್ಕಂಥ ಸರ್ಕಾರ ಹೇಳ್ತಾ ಇದೆ ಮತ್ತು ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಇದು ನೀವು ಫಿಫ್ಟಿ ಸೆವೆನ್ ಬಂದು ಫಾರಂ ಫಿಫ್ಟಿಗೆ ಯಥಾವತ್ತಾಗಿರೋದ್ರಿಂದ ಇದರಲ್ಲಿ ಕೊಡ್ಲಿಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ನಮ್ಮ ಬೇಡಿಕೆ ಇಷ್ಟೇನೆ, ನಮ್ಮ ರೈತರು ನೀವು ಕರೆದಿದ್ರಿಂದ, ಸರ್ಕಾರ ಕರೆದಿದ್ರಿಂದ ಅರ್ಜಿ ಹಾಕಿದ್ದಾರೆ, ನೀವು ಅರ್ಹತೆಯನ್ನು ಪರಿಗಣಿಸಿ ನಿಮ್ಮ ಮಟ್ಟದಲ್ಲಿ ಆ ನಮೂನೆಯನ್ನು ತಿದ್ದುಪಡಿ ಮಾಡಿ ಹಾಕಿರ್ತಕ್ಕಂಥ ಅರ್ಜಿಗಳಿಗೆ ಅರ್ಹರು ಯಾರಿದ್ದಾರೆ, ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಇಟ್ಕೊಂಡಿರ್ತಕ್ಕಂಥ ಬಡವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಸಹ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಹಲವಾರು ಜನ ಹಲವಾರು ಜನ ಅಲ್ಲ, ಈ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನ ನಾವು ಕರೆದಿದ್ದೀವಿ. ಅವರಿಗೆ ಕರೆದಿರೋದು ಏನಕ್ಕೆ ಅಂದ್ರೆ, ಇಲ್ಲಿ ಅತಿಥಿಗಳು ಅಂತ ಪ್ರಿಂಟ್ ಆಗಿರ್ಬೋದು, ಆದ್ರೆ ಅವ್ರ ಅತಿಥಿಗಳು ಅಂದ್ರೆ ನಮಗ್ ಬಂದು ನಮ್ಮ ರೈತರಿಗೆ ಸಮಸ್ಯೆಗೆ ಅಲ್ಲಿ ಪರಿಹಾರ ಹೇಳೋಗ್ಬೇಕು, ಪರಿಹಾರ ಹೇಳ್ಬೇಕು. ಯಾಕಂದ್ರೆ ಅವರೇ ಅಸೆಂಬ್ಲಿಯಲ್ಲಿ ಮಾತಾಡ್ಬೇಕಾದವರು, ಅವರೇ ಪಾರ್ಲಿಮೆಂಟಲ್ಲಿ ಮಾತಾಡ್ಬೇಕಾದವರು, ಈ ಎಷ್ಟ್ ಇಷ್ಟೂ ಸಮಸ್ಯೆಗಳಿಗೆ ತೀರ್ಮಾನ ಹೇಳ್ಬೇಕಾದವರು ಅವರೇ ಆಗಿರೋದ್ರಿಂದ ಇಲ್ಲಿ ಭಾಷಣಗಳ ಅಗತ್ಯ ಇರೋದಿಲ್ಲ. ಅವರು ಅವರ ಪರಿಹಾರ ನಾನು ನಿಮ್ಮ ಜೊತೆಗೆ ನಿಲ್ ನಿಲ್ಲಿಕ್ಕೆ ಏನು ಮಾಡಿದ್ದೀನಿ, ಏನು ಮಾಡ್ತೀನಿ ಅಂತಕ್ಕಂಥ ಪರಿಹಾರ ಹೇಳ್ತಕ್ಕಂಥ ಕೆಲಸವನ್ನ ಅವ್ರು ಮಾಡಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕರೆದಿದ್ದೀವಿ. ನಾವು ತಮಗೂ ಈ ಮುಖಾಂತರ ತಮಗೂ ಆಹ್ವಾನವನ್ನು ಕೊಡ್ತಾ ಇದ್ದೀವಿ. ತಾವು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಮ್ಮ ಜೊತೆ ಜೊತೆಯಲ್ಲಿ ನಿಂತು ಈ ಜಿಲ್ಲೆಯ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ನಾವೆಲ್ಲ ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಮತ್ತೊಮ್ಮೆ ಆಹ್ವಾನವನ್ನು ಕೊಟ್ಟು.
ಸುದ್ದಿಗೋಷ್ಠಿಯಲ್ಲಿ ಶಿವಣ್ಣ, ಜಯರಾಮ್, ಬಾಲಕೃಷ್ಣ ಉಪಸ್ಥಿತರಿದ್ದರು.